ನೀವು ಕಾಣಿಸ್ಕೊಳ್ತಕ್ಕಂಥದ್ದು ಹಸುವಲ್ಲ, ಬಸವ, ಅವನ ನಿಜವಾಗಿರ್ತಕ್ಕಂಥ ನಂದಿ. ಈ ನಂದಿಯ ಪೌರಾಣಿಕವಾಗಿರ್ತಕ್ಕಂಥ ಹಿನ್ನೆಲೆ ಬಹು ವಿಚಿತ್ರವಾಗಿರ್ತಕ್ಕಂಥದ್ದು. ಆ ಹಿನ್ನೆಲೆ ಹೇಳೋಕೆ ಮುಂಚೆ ಈ ಕಾರ್ಯಕರ್ತರಿಗೆ ಇನ್ನೊಂದು ಅಭಿನಂದನೆ. ಕಾರಣ ಏನಂದ್ರೆ, ಬರುವ ಶಿವರಾತ್ರಿಗೆ ಮುಂಚೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರಿ, ತುಂಬ ಶ್ಲಾಘನೀಯವಾಗಿರ್ತಕ್ಕಂಥ ವಿಷಯ. ಶಿವಾಲಯಕ್ಕೆ ಹೋಗಿ ಶಿವನ ಮುಂದೆ ಇರ್ತಕ್ಕಂಥದ್ದು ನಂದಿ, ಹಸು ಅಲ್ಲ. ಆ ನಂದಿಯ ಕೊಂಬನ್ನು ಹಿಡ್ಕೊಂಡು ನೀವು ಶಿವನ ದರ್ಶನ ಮಾಡ್ಕೋಬೇಕು ಅಂತಂದು ಇದು ಶಾಸ್ತ್ರ. ಯಾಕೆ ಹಸು ಯಾತಕ್ಕೆ ಇಡಬಾರ್ದಾಗಿತ್ತು, ನಂದಿಯೇ ಯಾಕಿಟ್ಟು? ಆ ನಂದಿ ಯಾವುದೋ ಅಲ್ಲ, ಪರಮೇಶ್ವರ ಅನುಗ್ರಹದಿಂದ ಉದ್ಭವವಾಗಿರ್ತಕ್ಕಂಥ ಒಂದು ಜೀವಿ ನಂದಿ.